ಇರಲಿ
ಟಚ್ ವುಡ್.
ಇದ್ದರೆ ನಾವು ನಿಮ್ಮಂಥವ್ರಿಗೊಂದು
ಇಷ್ಟು ಜನರ ಪ್ರೀತಿ ಪಡೆಯೋ ತಮಾಷೆನಾ ಅಂಬಕ್ಕ? ನಿಮ್ಮ ನಿಮ್ಮನ್ನು ಯಾರು ಬಂದು ದ್ವೇಷ ಮಾಡೋರು ನೋಡಿದ್ದೀರಾ ಅಲ್ವಾ?
ಯಾರೂ ಇಲ್ಲ.
ಎಲ್ಲರೂ ಬಂದು ಕೈ ಮುಗಿತಾರೆ,
ಹ್ಞೂ
ಹೌದು.
ಪ್ರೀತಿ ಮಾಡ್ತಾರೆ, ಬಾಯಿ ತುಂಬ ನೀವಂದ್ರಲ್ಲ ಅಂಬಕ್ಕ ಅಂತ ಕಿರಿಸ್ತಾರೆ, ಕೂಗ್ತಾರೆ ಅಂತ ಅಂಬಕ್ಕ ಅಂತಾರೆ.
ಹಾಂ, ಸಿಗೋದಿಲ್ಲ ರೀ.
ಇದು ಬೇರೆಯವ್ರು ಯಾರಿಗಾರು ಸಿಗುತ್ತಾ?
ಅದು ಸಿಗೋದಿಲ್ಲ ಅಂಥೇಳಿ ನನಗೀಗ ಸಿಗೋದಿಲ್ಲ,
ಯಾವುದೊಬ್ಬ ರಾಜಕಾರಣಿಗಾರು ಸಿಗುತ್ತಾ ಇದು? ಕಾಸು ಕೊಟ್ಟಾರು ಏನೋ ಮಾಡಿಸ್ಕೋಬೇಕಾ? ನೀವೇನಾರು ಯಾರಿಗಾರು ಕಾಸು ಕೊಟ್ಟು ಮಾಡಿ ಅಂತೀರಾ?
ಯಾರಿಗೂ ಇಲ್ಲಪ್ಪ.
ಏನೂ ಇಲ್ಲ. ಇದು ಬರೋದೆಲ್ಲ ಯಾಕೆ ಹೇಳಿ? ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿದೆ, ನೀವು ಹಂಗಿದ್ದೀರಾ, ನೀತಿ ನಿಜಾಯಿತಿಲಿ ಬದುಕ್ತಾ ಇದ್ದೀರಾ, ಹಾಗಾಗಿ ಆ ಪ್ರೀತಿ ತೋರಿಸ್ತಾರೆ. ಸೊ ಹಾಗಾಗಿ ನೀವು ಶತಾಯುಷಿಗಳಾಗಿ ಬದುಕಬೇಕು, ಇನ್ನೂ ತುಂಬ ಮಾತಾಡಬೇಕು, ತುಂಬ ಹೇಳಬೇಕು.
ಅದೇ
ನಿಮ್ಮ ಪ್ರತಿ ವಿಡಿಯೋದಲ್ಲೂ ಬರ್ತಾನಲ್ಲ ಅರುಣ, ಅಬ್ಬೇ ಇದೊಂಚೂರು ಹೇಳಬ್ಬೆ, ಜನಕ್ಕೇನೋ ಬೇಕು ಅಂತ.
ಬಕ
ನೀವು ನೀವೇನು ಪ್ಲ್ಯಾನ್ ಮಾಡ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತೀರಾ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಏನೂ ಇಲ್ಲ.
ಏನು ಆನ್ the spot ಅಲ್ಲೇ ಏನ್ ಬರುತ್ತೋ ಅದನ್ನೇ.
ಆಮೇಲೆ ನೀವೇನು ನಂಬ್ತಿರೋ ನಂಬಂಗಿಲ್ಲ ರೀ. ನನ್ಗೆ ಒಂದು ಸತಿ ಬಂದಿದ್ದು ಎರಡನೇ ಸತಿ ಮಾತಾಡಂದ್ರೆ ಮಾತಾಡ
ಬರಂಗಿಲ್ಲ.
ಹಾಂ, ಮತ್ತೆ
ಮಾತಾಡೋದೇ ಇಲ್ಲ.
ಅಮ್ಮ ಅದು ಸ್ವಲ್ಪ ಚೇಂಜ್ ಆಗಿತ್ತು, ಬೇರೆ ಅಮ್ಮ ಏ ಏನು ಮಾತಾಡಿದ್ನಪ್ಪ ನಾ ಅಂದ್ಬಿಡ್ತಾನೆ.
ಮತ್ತು ತಿರ್ಗಾ ಮಾತಾಡಿ ಇಲ್ಲೇ ಬದಲಾಗೈತಿ ಇಲ್ಲಪ್ಪ ನನ್ನ ಮನ್ಸಿಗೆ ಒಂದೇ
ಗೊತ್ತಿಲ್ಲ ನನಗೆ, ಏನಿದೆ ಹಾಕೋ ನೀನು ಅದನ್ನು.
ಅಲ್ಲೇ ಕಟ್ ಮಾಡ್ಕೊಂಡು ಹಾಕೋ ನೀನು.
ನಾನು ಮನಸ್ಸಿನಿಂದ ಭಾವನೆ ಬರ್ಬೇಕ್ರಿ ಅದು.
ಹಾಂ,
ನನಗೆ ಮೊನ್ನೆ ಮೂರು ಜನ ಸುಸೈಡ್ ಮಾಡ್ಕೊಂಡ್ರಲ್ರಿ, ಅದನ್ನು ತಲೆಯಾಗ ಇಟ್ಕೊಂಡಿದ್ದೀನಿ ರೀ. ಪಾಪ ಮಗಳು ಹೋಗ್ಯಾಳ ನನ್ನ ಸುಸೈಡ್ ಮಾಡಿ ಅದ ಅದು ಇವತ್ತು ಬೆಳಿಗ್ಗೆ
ನೀವು ಇಲ್ಲಿ ಬರ್ಬೇಕಾದ್ರೆ
ಕರೆಕ್ಟ್, ಹೌದು ಹೌದು,
ಬೆಳಿಗ್ಗೆ
ವಿಡಿಯೋ ಮಾಡಿ ಹಾಕೊಂಡು
ಕರೆಕ್ಟ್.
ಒಳಗೆ ಅಪ್ಪ ನೀವ ಬರ್ತಾನ ಕಾದೀನಿ ರೀ.
ಬಂದ್ವಿ.
ನಮ್ಮ ದೊಡ್ಡ ಮಗ ಅದು ತಲೆ ಕೆಡಿಸ್ಕೊಳ, ಯವ್ವ ನಿನ್ನ ನಿನಗೆ ಇಷ್ಟಪಡಂಗೆ ನನಗೆ ಹಿಡಿಯೋ ಮಾಡೋಕ್ಕಾಗೋದಿಲ್ವ, ಹಿಡಿ ಅಂದ್ರೆ ಹಿಡಿತೀನಿ ನೋಡಂತಾನೆ. ಹಿಡಿದು ಬೇಡಪ್ಪ, ನೀನು ನನ್ನ ಜೊತೆ ಮಾತಾಡ್ಬೇಕು. ಇವ ಯಾವಾಗ ಬರ್ತಾನೋ ಅದನ್ನು ಯಾವಾಗ ಮಾಡಲಿ.
ಹಾಂ, ಇವನು ಎಷ್ಟು ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾನೆ? ಬೆಂಗಳೂರಿನ ಎಷ್ಟು ದಿನಕ್ಕೆ ಬರ್ತಾನೆ?
ಬೆಂಗಳೂರಿಂದ ಬರ್ತಾನೆ ರೀ. ಈಗಂತೂ ಈಗ ಆ ಹೆರಿಗೆ ಸಂಬಂಧ ಸ್ವಲ್ಪ ದಿವಸ ತೊಗೊಂಡಿದ್ದೇನೆ ರೀ.
ಹಾಂ, ಮೊದಲೇ ಮೊದಲೆಲ್ಲ
ಹ್ಞೂ ಮೊದಲೆಲ್ಲ ಸ್ವಲ್ಪ ಲೇಟ್ ಮಾಡ್ತಿದ್ದ, ಆದ್ರೆ ನಾ ಎಲ್ಲಿರ್ತೀನಿ ನಾವು ಇದ್ರನ ನನಗೊಂಥರ ಖುಷಿ ರೀ.
ಎಷ್ಟು ದಿನಕ್ಕೊಂದ್ಸರಿ?
ತಿಂಗಳಿಗೆ ಎರಡು ಮೂರು ಸಲ ಊರಿಗೆ ಹೋಗೋದೆ.
ಹೌದಾ?
ನಿನಗೆ ಯಾಕೆ ಕೆಲಸ ಕೊಟ್ಟಾರಪ್ಪ ನಿನ್ಗೆ ಆಫೀಸ್ನವ್ರು? ಹೆಂಗೆ ಎಂಥ ಆಫೀಸ್ನಾಗ ಕೆಲಸ ಮಾಡ್ತೀನಿ?
ಎಷ್ಟೋ ಜನ ಅಂತಿದ್ರು, ಎಂಥ ಆಫೀಸರ ಕೆಲಸ ಮಾಡ್ತೀವ ನೀನು, ಇಲ್ಲೇ ಇರ್ತಿ ಅಲ್ಲೇ ಇರ್ತಿ. ನನ್ಗೆ ಎಲ್ಲ ಕಡೆ ಅಂತ ಅನುಕೂಲ ಐತೆ ಅಂತಿದ್ದೆ. ಮೊದಲು ಕಷ್ಟ ಇತ್ತಣ್ಣ, ಆಫೀಸಲ್ಲಿ ಒಟ್ಟೆ ಬಿಡ್ತಿರ್ಲಿಲ್ಲ. ಅಮ್ಮಗಂತಿದ್ದೆ, ಹೆಂಗೆ ಕೆಲಸ ಮಾಡೋದು ಬೇ ಇಲ್ಲಿ, ಒಟ್ಟೆ ಇಲ್ಲೇ ಇರೋದು, ಸ್ವಲ್ಪ ನಿಮ್ಮ ಅಮ್ಮಗಟ್ ಬಿಡ್ಕೊಂಡ್ರೆ ಬಿಡ್ಕೋ. ಅವಾಗ ನಮ್ಮಮ್ಮ ಅಂದ್ಲು, ನೀನು ಸ್ವಲ್ಪ ದಿವಸ ಹೋಗ್ಲಿ, ನೀನು ಮನಿನ ಆಫೀಸ್ ಮಾಡ್ತಾಳ, ನಾನು ಇವಾಗ ಮನೇಲೇ ಕೆಲಸ ಮಾಡ್ತೀನಿ.
ಅದು ಏನಾತ್ರಿ, ಜಗ ಮಾಡಿಸೋದೈತಪ್ಪ ಅಂದೆ. ಯವ್ವ ನೀ ಏನಾರ ಮಾಡಿಸು, ಐವತ್ತು
ದೇವ್ರ ತಲೆ ಮೇಲೆ ಇರ್ತಾನ ಮುಜ್ಜಗ.
ಹಾಂ, ಓಕೆ.
ಸಾವಿರ ರೂಪಾಯಿ ಕೊಡ್ತೀನಿ ಖರೆ ನಾನು ಬರೋಕ್ಕಾಗೋದಿಲ್ಲ ಅಂದ. ದೇವ್ರ ಸೃಷ್ಟಿ ಹೆಂಗಂತೀರಿ, ಬೆನ್ನು ಹಚ್ಚಿದ್ರು ಉರಿದ್ರಿ ಅವ
ನಾನು ಅಂದೆ, ಅಮ್ಮ ಹಿಂಗೆ ದೇವ್ರ ಜಾಗ ಮಾಡ್ಬೇಕಪ್ಪ, ಮತ್ತು ನೀ ಅಲ್ಲಿದ್ದಿ ಬಾ, ಬಂದು ಮುಂದೆ ನಿಂತು ಮಾಡು, ರೊಕ್ಕ ರೂಪಾಯಿ ಬೇಡ ನಂಗೆ ಮುಂದೆ ನಿಂತು ಮಾಡಲ್ಲ ಅಂದೆ. ನಂಗೆ ಸ್ವಲ್ಪ ದುಡ್ಡಿಂದ ಅಹಂಕಾರ ಇತ್ತು. ಅಮ್ಮ ನಿಂಗೆ ರೊಕ್ಕ ಬೇಕಾದ್ರೆ ಕೊಡ್ತೀನಿ, ನಾ ಬರಂಗಿಲ್ಲ, ನೀ ಮಾಡ್ಕೋ ಇಷ್ಟೇ ಅಂದಿದ್ದಣ್ಣ.
ನಿಂತರ್ದಿಲ್ಲ
ನಂಗೆ ಇನ್ನೂ ನನ್ನ ಹತ್ರ ಫೋಟೋ ಇದೆ, ಪಬ್ಲಿಕಲ್ಲಿ ತೋರ್ಸೋದು ಬೇಡ. ಹಿಂಗೆ ಕುತ್ಕೊಂಡ್ರೆ ಬೆನ್ನೆಲ್ಲ ಗುಳ್ಳೆ, ಮೈಕೈ ಎಲ್ಲ ಗುಳ್ಳೆ, ಆಫೀಸಲ್ಲಿ ಕುಷ್ಠರೋಗ ಬಂದಿದೆ ಅಂದ್ಬಿಟ್ರೆ ನನಗೆ.
ಅಷ್ಟು.
ಆಮೇಲೆ ಬಂದು ತಪ್ಪಾಯ್ತಮ್ಮ, ನೀನು ಅಂದಿದ್ದು ಕರ್ದಿ ನಾ ಬರಲಿಲ್ಲ, ಯಾ ಒಂದು ವಾರ ಸೂಟಿ ಹಾಕಿ ಬಂದಿನವ, ಮಾಡಿ ಹೋಗ್ತೀನಿ ಎಲ್ಲ ಹಾಕಿದ್ದು ಅಂತಂದೆ. ಎಲ್ಲ ಒಂದು ಕೆ ಜಿ ಬೆಳ್ಳಿ ಮೂರ್ತಿ ತಂದು ನಾವು ದೊಡ್ಡ ಜಾಗ ಮಾಡಿಸಿದ್ವಿ. ಚಿಕ್ಕದಿತ್ತು ಮೊದಲು. ಅನುಕೂಲ ನಮ್ದು. ಅಮ್ಮ ನಮ್ಮ ಮನೆಗೆ ಹೆಂಗೆ ಬಂದ್ಲು, ನಮ್ಮ ಅಮ್ಮನ ಕೊಳ್ಳಲ್ಲಿ ಮುತ್ತು ಹೆಂಗೆ ಬಂದ್ವು, ಹತ್ತು ಹದಿನೈದು ವರ್ಷ ಆಯ್ತು ಇವಾಗ.
ಹ್ಞೂ
ಇದು ಅದು ಅದು
ಓ,
ಇದು ರೀ.
ಒಳಗಡೆ ದೇವ್ರ ಮುತ್ತು ಇದು. ಅದು
ತೋರಿಸ್ರಪ್ಪ ನಮ್ಮವ್ರು ನೀಟಾಗಿ ನೋಡೋಣ ಅದನ್ನು.
ಹ್ಞೂ
ಓಕೆ, ಓ ಹಾಂ
ಹಿಂಗೆ ಹಿಡ್ಕೊ ಹಿಂಗೆ ಹಿಡ್ಕೊ. ಅದು ಸರ್ವೇ ಸಾಮಾನ್ಯ ಯಾರಿಗೂ ಬರಲ್ಲ.
ಹಾಂ,
ಅದು ಸವದತ್ತಿ ಎಲ್ಲಮ್ಮನ ಮುತ್ತು.
ಒಯ್ದಾ?
ಹ್ಞೂ, ಆ ತಾಯಿ
ಹಾಂ,
ಇದು ಇಷ್ಟಿಗೆ ನೋಡ್ರಿ, ಇದ್ರ ಈಗ ಅಮ್ಮಗಿರೋ ಬೆಲೆ ಇಷ್ಟರಿಂದ ನಮ್ಮ ಅಮ್ಮ ನಮ್ಮನ್ನು ಇಷ್ಟು ಉದ್ಧಾರ ಮಾಡಿದ್ಲು.
ಮುತ್ತು. ಮುತ್ತು ಹೊತ್ತದಮ್ಮ, ಮುತ್ತು ಹೊತ್ತಳಮ್ಮ.
ಹಾಂ, ಅದು ಯಾವುದೂ ಅದು ಯಾವುದಕ್ಕೂ ತೊಗೊಳೋದಿಲ್ಲ ರೀ ನಾ.
ಹಂಗಂತ ನಮ್ಮಮ್ಮ ಅದನ್ನ ಮುಂದೆ ಇಟ್ಕೊಂಡು ಯಾವ ಕೆಲಸನೂ ಮಾಡಲ್ಲ, ಯಾವುದಕ್ಕೂ ಅದನ್ನ ತಗೊಳ್ಳಲ್ಲ. ನಾನು ಮುತ್ತು ಹೊತ್ತೀನಿ ಅಂತ ನಮ್ಮಮ್ಮ ಅಹಂಕಾರ ಇಲ್ಲ, ಗರ್ವ ಇಲ್ಲ. ಆ ಮುತ್ತು ಮನಸ್ಸಲ್ಲೇ ಐತಿ, ನಮಗೆಲ್ಲ ಕಾಣಿಸ್ತೈತಿ. ಸೊ ಆ ಮುತ್ತು ಯಾವಾಗ ಬಂತು, ಹತ್ತು ವರ್ಷ ಹದಿನೈದು ವರ್ಷ ಆಯ್ತು ನಮ್ಮ ಮನೆಗೆ ಬಂದು, ನಮ್ದೆಲ್ಲ ಏರಿಕೆ ಹಾಕೊಂತ ನಾವು.
ಇಲ್ಲ ಒಂದ್ಸಲ ನಿಮ್ಮ ಮನೇನೂ ಯಾವುದೋ ವಿಡಿಯೋದಲ್ಲಿ ತುಂಬ ಜನ ಮನೆ ಹೆಂಗಿದೆ ಅಂತ ಕೇಳ್ತಿದ್ದಾರೆ.
ಹೌದು ರೀ, ಹೌದು ರೀ.
ಅಬ್ಬೆ ತೋರಿಸ್ತೀನಿ ಅಬ್ಬೆ ನಾನೀಗ ಅಂತ ಆ ಮನೆ ತೋರಿಸಿದ್ದು.
ಹಾಂ ರೀ,
ಹತ್ತು ಕಂಬದವ ನಮ್ಮ ಮನೆಯೊಳಗೆ.
ಕಂಬ ಕಂಬದ ಮನೆ ಅಂತ ನಾವು ಹಳ್ಳಿ ಕಡೆ ತುಂಬ ಈ ಯಾವುದೋ ನಾಗಮಂಡಲ ಸಿನಿಮಾ ನೆನಪಿಸ್ಕೊಂಡ್ರೆ ಯೋಚನೆ ಮಾಡ್ತೀವಿ.
ಹಾಂ ರೀ. ಹ್ಞೂ.
ನಿಮ್ಮ ಮನೆ ಹಂಗದೆ ನಿಮ್ಮ ಮನೆ.
ಏ ನಮ್ಮ ಮನೆಗೆ ಬಂದು ನಿಮ್ಗೆ ಇನ್ನೊಂದು ಸತಿ ಹೇಳ್ಬೇಕಂದ್ರೆ ನಿಮ್ಗೆ ಹಿಂಗೆ ನಮ್ಮ ಕಡೆಗೆ ಹಿಂಗೆ ಒಣ ಮಾತಂತ್ರು ನಾವು ಮಾತಾಡಂಗಿಲ್ಲ. ನಮ್ಮ ಮನೆಗೆ ಅತಿಥಿ ಸತ್ಕಾರ ಹೆಂಗಿರ್ತೈತೆ ಹಂಗೆ ನೀವು ಬರ್ಬೇಕು ರೀ.
ಅಂಬಕ್ಕ ನಿಮ್ಮ ಮನೆಗೆ ಬರ್ತೀನಿ ಅಂಬಕ್ಕ, ನಾನು ನಾನು ಈಗಲೇ ಹೇಳ್ಬಿಡ್ತೀನಿ,
ಖಂಡಿತವಾಗ್ಲೂ ಕರೆಸ್ತೀನಿ,
ಬರ ಬರ್ಬೇಕು, ಎಲ್ಲರೂ ಬರ್ಬೇಕು.
ನಂಗೆ ಭಾಳ ಖುಷಿ.
ಯಾಕಂದ್ರೆ ಎಲ್ಲರೂ ನೋಡೋದಕ್ಕಿಂತ ನಮ್ಮ ಕೈಯಾಗಿಂದ ಉಂಡು ತಿಂದು.
ಹಾಂ
ಇವ್ರು ಸರ್ ಚೆನ್ನೈದಿಂದ ಬರ್ತಾರೆ, ನಾ ಅಮ್ಮಂದು ಊಟ ಮಾಡಬೇಕು, ಅಮ್ಮನ ಕೈಯಿಂದ ಊಟ ತಿನ್ನಬೇಕು.
ಖಂಡಿತ ಮಾಡ್ತೀನಿ. ಓಕೆ, ಹೌದೌದು,
ನಾವು ಇವತ್ತು ಎಷ್ಟೊತ್ತಿದ್ರು ಗೋವಾಕ್ಕೆ ಹೋಗಿ ಅವ್ರನ್ನ ಎರಡು ಮೂರು ದಿವಸ ಅಲ್ಲಿ ಇರ್ತಾರೆ ರೀ. ಅವ್ರು ಬರೋ ಅಷ್ಟ್ರಲ್ಲಿ ನಾವು ಏನು ಬೇಕು ಎಲ್ಲ ಮಾಡಿಟ್ಟಿರ್ತೀವಿ.
ನೈಸ್.
ಹಂಗೆ ನೀವೂ ಒಂದು ಸತಿ ಬರ್ರಿ, ನಮ್ಮ ಮೊಮ್ಮಗಳು ಕರ್ಕೊಂಡು ಬರ್ರಿ.
ಏ ಬ ಖಂಡಿತ ಬರ್ತೀನಿ ನಾನು, ನಂಗೆ ಭಾಳ ಇಷ್ಟ ನೀವು ಅನ್ನಲ್ಲ ನಾನು.
ಸವದತ್ತಿಗೆ ಬಂದ್ರಂದ್ರೆ ಬಂದೇ ಬರ್ರಿ,
ಈಗ ನೀವು ಅಷ್ಟು ಪ್ರೀತಿಯಿಂದ ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಿ ಅಂದಮೇಲೆ ನಾನು ನಿಮ್ಮ ಮನೆಗೆ ಬರೋನೆ.
ಬರ್ರಿ ಬರ್ರಿ.
ನೀವು ಇನ್ನೇನೇ ನಿಮ್ಮ ಮನೇಲಿ ನಡೆದ್ರು ಫಂಕ್ಷನ್ ನಂಗೆ ಹೇಳ್ಬೇಕು ನೀವು.
ಸರಿ ಸರಿ.
ಏನರೋಣ, ನಾನು ಬಂದೇ ಬರ್ತೀನಿ ನಾನು, ನಂಗೆ ಭಾಳ ಇಷ್ಟ ಅಂತ ಕೇಳಿದ್ದು.
ಖಂಡಿತ ಅಣ್ಣ.
ಮನೆ ಬೇಕಾಗಿತ್ತು, ಹೊಲ ಬೇಕಾಗಿತ್ತು, ಮಕ್ಕಳು ಸೆಟ್ಲ್ ಆಗಬೇಕಾಗಿತ್ತು, ಒಂದಷ್ಟು ಆಗಬೇಕಾಗಿತ್ತು, ಎಲ್ಲ ಆಯಿತು.
ಆಯ್ತು.
ಅಮ್ಮನ ಕೃಪೆ, ದೇವ್ರ ಕೃಪೆ, ನಂಬಿದ ಎಲ್ಲ ಕೃಪೆ ಆಯಿತು. ಇನ್ನೂ ಏನಾದ್ರು ಕಾಡ್ತಿದ್ಯಾ ಅಂಬಕ್ಕಂಗೆ?
ನನಗೆ ಇನ್ನೇನು ಕಾ ಇದು ತಿನ್ನಬೇಕು ಉಣ್ಬೇಕು ಮಾಡ್ಬೇಕಂತ ಆಸೆ ಇಲ್ಲ. ಆದ್ರೂ ನಾವು ಅರವತ್ತು ವರ್ಷ ಏನಾದರೂ ಬದುಕಿದ್ರೆ ಎಲ್ಲಾರ್ಗತ್ಲೆ ಉಂಡು ತಿಂದು ಕುಂದ್ರಬಾರ್ದು. ಯಾಕಂದ್ರೆ ಅರವತ್ತು ವರ್ಷದ ನಮ್ಮ ತಾಯಿ ಈಗ ಮನ್ಯಾಗ ಅದಾರ ರೀ, ಐವತ್ತು ಅರವತ್ತು ಅಷ್ಟೇ ಇರಬೇಕು. ನಾ ಅವ್ರಂಗೆ ನಾವು ಬದುಕಬೇಕಾಗಿಲ್ಲ. ಅರವತ್ತಕ್ಕೆ ಎಲ್ಲರೂ ದುಡಿದು ರಿಟೈರ್ಡ್ ಆಗಬೇಕು. ಅರವತ್ತರಿಂದ ನಮ್ಮ ನಮ್ದು ನಾವೇ ಮಾಡಿಕೊಂಡು ಇರೋ ತನಕ ನಾವು ಇನ್ನೊಬ್ರಿಗೆ ಒಳ್ಳೇದೇ ಮಾಡ್ಬೇಕನ್ನೋದು ಆಸೆ ಐತಿ
ಅಮ್ಮನ ಆಸೆ ನಾನು ಹೇಳ್ತೀನಿ, ನನಗೆ ಹೇಳಿದಾಳೆ ಎರಡು ಮೂರು ಸಲ, ಎಲ್ಲ ಆಗಿದಪ್ಪ, ಮನಿ ಅಂದ್ರೆ ಮನಿ ಆತು, ಗಾಡಿ ಅಂದ್ರೆ ಅಣ್ಣ ಗಾಡಿ ಆತು, ನಿನಗೆ ಮಕ್ಕಳದು, ಇಬ್ರಿಗೂ ಒಂದೊಂದು ಮಕ್ಕಳದು, ಸಪ್ರೇಟ್ ಅಂತೂ ನಾವಿಲ್ಲ, ಇಬ್ರಿಗೂ ಮಕ್ಕಳಾತು, ಎಲ್ಲರಿಗೂ ಹತ್ತು ತೊಲಿ ಬಂಗಾರ ಮಾಡೀನಿ ನಾನು, ಬಂಗಾರ ಆತು, ಹೊಲ ಆತು, ಎಲ್ಲ ಆತು.
ಹಾಂ
ಇನ್ನೆಷ್ಟು ದಿವ್ಸ ಇರ್ತೀನಿ ಇರ್ತೀನಿ ನನ್ನ ಕೈಯಾಗಂತೂ ಹಡ್ಲಿಗೆ, ನಮ್ಮ ಮನೆಯೊಳಗೆ ಹಡ್ಲಿಗೆ ಅದಾವ ಎಲ್ಲ ಮಂದಿ ಪ ಪಡ್ಲಿಗೆ ಅಂತ ಬರುತ್ತೆ ಬುಟ್ಟಿ, ಪಡ್ಲಿಗೆ ನಾ ತಗೋತೀನಿ, ನನಗೇನೂ ಬೇಡ, ನಂದು ನಾ ಹೊಕ್ಕಿನಿ, ಕಷ್ಟ ಆಗಿದ್ದವ್ರು ಸಹಾಯ
ಹಾಂ ಓಕೆ.
ಸರ್.
ಮಾಡ್ಕೊಂಡು ಹೊಕ್ಕಿ.
ಈಗ ಮೊನ್ನೆ ಒಂದು ಒಂದು ಮನೆಗೆ ಹೋದಿವಿ ರೀ, ಹಿಂಗೆ ನಾನು ಅವ್ರು ಏನಂದ್ರೆ, ಏನಮ್ಮ ನಿನ್ನ ಈಗ ಒಂದು ಮನೆಯವರೆಲ್ಲ ನಿನ್ನ ಉಪಯೋಗಿಸ್ಕೊಂಡ್ರೆ ಮತ್ತೆಲ್ಲ ಮಾಡ್ಕೊಂಡ್ಲಕ್ಕಿ ಮಾಡ್ಕೊಂಡು ನಿನ್ನ ಹೊರಗೆ ಹಾಕಿದ್ಲ, ಮತ್ತು ಇವರು ಹಿಂಗೆ ಮಾಡ್ಕೊಂಡು ನಿನ್ನ ಹೊರಗೆ ಹಾಕ್ತಾರೆವ್ವ ಅಂತ ಹಿಂಗೆ ಅಂದಳ್ರಿ ನನ್ನ ಅಭಿಮಾನಿ ಮಗಳು.
ಹ್ಞೂ
ಹ್ಞೂ
ಬೇ ನೀ ಎಲ್ಲ ಈ ಮನೆ ಮುಂದೆ ನಿಂತು ಮಾಡಿದಿವೆ, ಮತ್ತು ಈ ಮನ್ಯಾಗೆಲ್ಲ ಚಲೋ ನೀ ಅಂದಂಗೆ ಬಂತು, ಮತ್ತು ಈ ಮನಿಯಿಂದ ಹೊರಗೆ ಹಾಕಿದ್ರೆ ನೀ ಏನು ಮಾಡ್ತಿ?
ಭಾಳ ನನ್ನ ಹತ್ತಿರ ಹಾಂ ಮಾಡ್ತಿ ಅಂದಿದ್ದಕ್ಕೆ ಅಮ್ಮ ಏನು ಮಾತು ಕೊಟ್ಟಳ್ರಿ. ಅವಾಗ ನನಗೆ ನನ್ನ ನಾನಾಗ್ಲಿ ಏನಂತರೂ ತಟಗ್ಗನ ಮಾತಾಡಂಗಿಲ್ಲ ರೀ. ಯಾರ ಮನಸ್ಸು ನೋಯಿಸೋದು ನಮ್ಮ ತಾಯಿ ಅದೊಂದು ಕಲಿಸ್ಕೊಟ್ಟಾಳ ನಮ್ಗೆ. ಆಕಿಗೆ ಏನು ಅಂದಿನಿ ಹಿಂಗೆ, ಯವ್ವ ಹಿಂಗಾದ್ರೆ ಮತ್ತೊಂದು ಇಂಥ ಮನೆ ಆದಿದ್ದು ಮನೆಗೆ ಹೋಗೋದು, ಮತ್ತೊಂದು ಬಿದ್ದ ಮನೆಗೆ ಎಬ್ಸಕ್ಕೆ ಹೋಗೋದು.
ಮತ್ತೊಂದು ಬಿದ್ದ ಮನೆಗೆ ಎಬ್ಸಕ್ಕೆ ಹೋಕ್ಕಿ ನಾನು.
ಹಂಗೆ ನನ್ನ ಆಸೆ ಏನೈತ್ರಿ, ಅರವತ್ತು ವರ್ಷದ ತನಕ ನಾ ಏನರ ಬದುಕಿದ್ರೆ ಒಬ್ರ ಕಷ್ಟಕ್ಕೆ, ಈಗ ನಮ್ಮ ಅಕ್ಕನ ಮಕ್ಕಳನ್ನ ಒಬ್ಬರು ಯವ್ವ ನನಗೆ ಭಾಳ ಕಷ್ಟ ಐತಿ ಬಂದ್ಬಿಡು ಅಂದ, ನಡಿಪ ಒಂದಿನ ಜಾಗ ತೊಗೊಂಡು ಅವ್ರ ಮನೆಗೆ ಹೋಗೋಣ, ಬಂದಿದ್ದೆಲ್ಲ ಅವ್ರಿಗೆ ಕೊಟ್ಟು ಬಿಡೋದು. ಅವ್ರದ್ದು ಅವ್ರದ್ದು ಬಡ ಬಡತನನ
ದೇವ್ರ ಅಂದ್ಮೇಲೆ ಯಾರು ಇಟ್ಟು ನಮಸ್ಕಾರ ಮಾಡೇ ಮಾಡ್ತಾರ, ಎಲ್ಲ ಕೊಟ್ಟು ಬಂದ್ಬಿಡು.
ಎಲ್ಲ ಕೊಟ್ಟು ಬಂದ್ಬಿಡುನು ಅವ್ರು ಬಡತನನ ಹಿಂಗೆ ಅದನ್ನೊಂದು ಮಾಡ್ಬೇಕಂತ ಆಸೆ ಐತಿ. ಆದ್ರೆ ಅವ್ರು ಮಾಡ್ಕೊಂಡು ಅವ್ರು ನಮ್ಮ ನೆನೆಸ್ಲಿ ಬಿಡಲಿ ಆ ಅದು.
ನಿಮ್ಮ
ಕೆಲವೊಂದು ಸಲ ನಾ ದುಡ್ಡಿಂದಾನೇ ಎಲ್ಲ ಪರಿಹಾರ ಆಗಲ್ಲ, ಆಶೀರ್ವಾದ, ಹರಕೆ ತುಂಬ ಮುಖ್ಯ ಆಗುತ್ತೆ.
ಇಂಥ ಮನಸ್ಥಿತಿಲಿ ಇರೋರಿಗೆ ನಂಗೆ ಇನ್ನೊಂದು ನಂಗೆ ಇನ್ನೊಂದು ಭಾಳ ಭಾಳ ಹೃದಯಕ್ಕೆ ಹತ್ತಿರವಾಗಿರೋ ಒಂದು ವಿಡಿಯೋ ಅಂದರೆ, ಮನೆಯ ಅತ್ತೆ ಸೊಸೆಂದ್ರನ್ನ ಓದಿಸೋದು.
ಹ್ಞೂ ಆಕೆ ಪೂರ್ತಿ ಡಿಗ್ರಿದು ಸರ್ಟಿಫಿಕೇಟ್ ಬಂತು ರೀ.
ಬಂದಿದ್ಯಾ ಸೊಸೆ, ಕೆಲಸ ಇದೆ ಇಲ್ಲಿ, ಕೆಲಸ ಮಾಡು ಅನ್ ಅನ್ನುವ ಅತ್ತೆಯ ನಡುವೆ ನಾನು ಕೆಲಸ ಮಾಡ್ತೀನಿ, ನನ್ನ ಮಗ ಇನ್ನೆಲ್ಲೋ ಕೆಲಸ ಮಾಡ್ತಾನೆ, ನೀನು ಓದು ಅಂತ
ಹಾಂ ಹಾಂ
ಎಷ್ಟು
ಸೊಸೆಗೋಸ್ಕರ ಒಂದು ಮನೆ ಮಾಡಿಕೊಟ್ಟು ಅಥವಾ ಎಲ್ಲೋ
ಏಳು ತಿಂಗಳು
ಮಾಡಿದ್ದೀವಿ ರೀ.
ಹಾಂ ಮಗುನ ನೋಡ್ಕೊಂಡು ಮೊಮ್ಮಗನ್ನ
ಮಗಳು, ಏಳು ತಿಂಗಳು ಮಗಳು ಮಗುನ ನೋಡ್ಕೊತೀವಿ, ನೀವು ಹೋಗು.
ಹ್ಞೂ ಕಳಿಸಿದೆ.
ಸೊಸೆನ ನೀನು ಕಳಿಸಿ ಸೊಸೆನ ಓದಿಸೋದಿದೆಯಲ್ಲ, ಇಂಥ ಅತ್ತೆ ನಾನು ನೋಡೇ ಇಲ್ಲ ಅಮ್ಮ.
ನಾನು ಆಕೆ ಕೇಳಿದ್ದೀನಿ ರೀ, ನೀ ಏನು ಆಗ್ಬೇಕಂತ ಆಸೆ ಐತವ? ನಾ ಇವ್ರಿಗೆ ಆದರೂ ಕೇಳೀನಿ, ಇನ್ನು ನೀವು ಏನರ ಆಗ್ಬೇಕೈತೇನಪ್ಪ ನೋಡು, ನಿಮ್ದು ಹೈಟ್ ಕಡಿಮೆ, ನಿಮ್ಮನ್ನ ಯಾರೂ ಗೌರ್ಮೆಂಟ್ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದಿಲ್ಲ, ಆಮೇಲೆ ನಿಮ್ದು ಎಷ್ಟು ಒಳ್ಳೆ ಭಾವನೆ ಇದ್ರೂ ನಿಮ್ಮನ್ನ ತಿಡರ್ನೆ ಯಾರು ನಂಬಂಗಿಲ್ಲ, ನೀ ಏನರ ಆಗ್ಬೇಕೇನಪ್ಪ ನೋಡು ಅಂದ್ರೆ ಇವೇನಂದ್ರೆ, ಯವ್ವ ನಾವು ಎದಕ್ಕೆ ಸಾಕು, ನಮ್ಗೆ ಇಷ್ಟ ಡಿಪ್ಲೊಮಾ ಮಾಡ್ಕೊಂಡು ಹೋಗಿ ನಾವು ಇಷ್ಟ ಜೀವನ ಮಾಡ್ತೀವಿ ಅಂದ್ರೆ ಇವ್ರಿಗಾದ್ರೂ ಒಂದು ಏನರ ಸಾಧನೆ ಮಾಡ್ಬೇಕು ಅನ್ನೋದು ಒಂದು ಒಂದು ಇರ್ತೈತಲ್ಲ ರೀ.
ಹ್ಮ್
ಸೊಸ್ತ್ಯಾರಿಗೆ ಕೇಳೀನಿ, ಅಕ್ಕಿ ಕೇಳೀನಿ ರೀ, ದೊಡ್ಡ ಸೊಸೆಗೆ. ಅಕ್ಕಿ ಅಂದ್ಲ, ನನ್ನ ಮಗನ ಜೋಡಿ ನಾ ಹತ್ತು ಎಕರೆ ಹೊಲ್ದಾಗ ಇದ್ದು ಬಿಡ್ತೀನಿ ರೀ, ನನಗೇನು ಹ್ಞೂ ಸಾಕು.
ಆಕಿಗೆ ಅವಳು ರಾಯನೂ ಒಬ್ಳಿದ್ರೆ ಯಾ ಗಂಡನೂ ಬೇಡ, ಮಕ್ಕಳು ಬೇಡ, ಯಾರು ಬೇಡ.
ಈಕಿಗೆ ಕೇಳೀನಿ ರೀ ನಾ, ಈ ಸೊಸೆಗೆ ಕೇಳೀನಿ, ಹೆಂಗವ ನಿನಗೆ, ನನಗೂ ಯಾವ್ದಾರು ಒಂದು ಮಾಡ್ಬೇಕಂತ ಆಸೆ ಐತ್ರಿ ನಾನು. ಆಕಿ ಮತ್ತು ಎಲ್ಲರೂ ಸೇರಿ ಇನ್ನಾದ್ರೂ ಇದೊಂದು ಪ್ರೆಗ್ನೆನ್ಸಿ ಮುಗಿದ ಮೇಲೆ ಆಕಿನ ತನ್ನ ಆಕಿನ ಜಾಬಿಗೆ ಕಳ್ಸೋದೆ ರೀ, ಆಕಿ ಜಾಬಿಗೆ ಕಳ್ಸೋದೆ ರೀ.
ಆಕಿಗೆ ಆಸೆ ಜಾಬ್ ಮಾಡಬೇಕು ಅಂತ, ಕಳ್ಸೋಣ, ತೊಂದರೆ ಇಲ್ಲ.
ಹಾಂ
ಮಕ್ಕಳು ನಾವು
ದೇವ್ರು
ಈಗಾಗಲೇ ಇಲ್ಲೇ ವೈಟ್ ಪಿಡಿಕ ಆಕಿದು ಸೆಟ್ಲ್ಮೆಂಟ್ ಆಗಿತ್ತು ರೀ. ಆಮೇಲೆ ಆಕಿ ಎಲ್ಲಿ ಅಂತಾಳೆ, ಆಕಿ ಸ್ವಲ್ಪ ಶಾರ್ಪ್ ಅದಾಳ ರೀ, ಸ್ನೇಹ ಶಾರ್ಪ್ ಅದಾಳ, ಮುಗ್ದಿನೂ ಅದಾಳ, ಶಾರ್ಪ್ ಅದಾಳ.
ಸ್ನೇಹ
ಇದು ಈಕಿ ರೈತ್ರ ಮನ್ಯಾಗಿದ್ದ ಆಕಿ ರೀ. ಈಕಿದು ಒಂದು ಬುಟ್ಟಿ ರೊಟ್ಟಿ ಬಡದ್ಲೇನ ಹಾಕಿ ನಮ್ಗೆ ಕೊಟ್ಲೇನ.
ಹತ್ತಡಿ ಸಖತ್ ಫ್ಯಾಮಿಲಿ ನಿಮ್ದು ಮಾತ್ರ.
ಹ್ಞೂ ಹ್ಞೂ ಈ ಹಾಂ ಹಾಂ
ಅರುಣ್ ಸೂಪರ್ ಮಾ ಅರುಣ್, ನಿಜ ಹೇಳ್ತೀನಿ. ಅಂದ್ರೆ ತುಂಬಾ ಜನ ಬಯಸುವ ಫ್ಯಾಮಿಲಿಗಳಿವು.
ಅಪರೂಪ.
ಹೆಂಗನ್ಸುತ್ತೆ ಇಷ್ಟು ಪ್ರೀತಿ ಸಿಕ್ಕಿದೆ, ಇಷ್ಟು ಜನ ಇಷ್ಟಪಡ್ತಾರೆ ಅರುಣ್?
ಖುಷಿ ಅಣ್ಣ, ಈ ಖುಷಿನ ಹಿಂಗೆ ಇಟ್ಕೊಂಡು ಹೋಗ್ತೀವಿ ಇನ್ನೋರು. ನಾಳೆ ನಮ್ಮ ಮಕ್ಕಳು ಹೆಂಗಿರ್ತಾರೋ ಗೊತ್ತಿಲ್ಲ, ಬಟ್ ನಾನು ನಮ್ಮ ಅಣ್ಣ ಇಬ್ಬರು ಒಂದೇ ಚಡ್ಡಿ.
ಹ್ಞೂ
ಹ್ಞೂ ಈಗಲೂ ಸಹ
ಚೆನ್ನಾಗಿದೆ.
ಈಗಾದ್ರೂ
ಯಾವಾಗ್ಲೂ ಇರುತ್ತಲ್ಲ, ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು ಬೆಳೀತಾ ದಾಯಾದಿಗಳು ಅಂತಾರೆ.
ಹೌದು
ದಯಾಳುಗಳು ಅದೊಂದು ಮೊನ್ನೆ ಒಂದು
ಅದ್ರಲ್ಲೂ ಆಸ್ತಿ ವಿಚಾರಗಳೆಲ್ಲ ಬಂದ್ಬಿಟ್ರೆ ಏನೇನೋ ನೋಡ್ದೋಗ್ಬಿಡುತ್ತೆ.
ಅಣ್ಣ.
ಹಾಂ
ಈಗಲೂ ಸಹ ಅಣ್ಣ ಅದೇ ನಿಮ್ಗೆ ಹೇಳ್ದೆ, ನಮ್ಮ ಮನೇಲಿ ಏನೇ ಆಸ್ತಿ ಪಾಸ್ತ್ರ ಬಂದ್ರು ನಮ್ಮ ಅಣ್ಣ ಅವಂಗೆ ಹೇಳ್ಬೆ, ಅವ್ನು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ನೋಡ್ರಿ, ಮನೆ ಹಿರಿಯ ಮಗ, ಅವ್ನು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ.
ಎಲ್ಲ ಅರುಣ್ದೇ,
ಹ್ಞೂ
ಹ್ಞೂ ಎಲ್ಲಾರು ರೀ.
ಡಾನ್ ಅರುಣ್ ಮನೆಗೆ,
ಹಾಂ ಹ್ಞೂ ಇಲ್ಲ, ನಾನು
ಇವರೇ ಮಾಡಿದ್ದಂಗೆ
ಅರುಣ್ ಡಾನ್.
ಯಾಕೆ ಮಾಡಿದ್ನಂದ್ರೆ ರೀ, ಅವನು ಇಷ್ಟೆಲ್ಲ ಮಾಡ್ತಾನೆ ರೀ, ಒಂದು ಹತ್ತು ರೂಪಾಯಿ ಕೊಟ್ಟು ಚಾ ಕುಡಿಯೋದಿಲ್ಲ ರೀ
ಹಾ ಮತ್ತೆ
ಜಗ್
ಅಷ್ಟು ಜಿಪ್ಪನ್ ರೀ.
ಚೆನ್ನಾಗಿದೆ ಅಮ್ಮ ಮಗನ ಬಗ್ಗೆ.
ಹ್ಞೂ ಆಮೇಲೆ ದುಡ್ಡನ್ನು ಹೆಂಗೆ ಇಟ್ಟಿರ್ತಾನೆ ಹಾಗೆ ಇಟ್ಟಿರ್ತಾನೆ ರೀ ಮಡಿಚಿ.
ಹಾಂ,
ಅದಕ್ಕೆ ಅವನ ಕೈಯಾಗ ಅಧಿಕಾರ ಕೊಟ್ಟಿವ್ರಿ. ಅವ ಹಂಗಲ್ಲ ರೀ.
ಇವನು ಕರೆಕ್ಟಾಗಿದ್ದಾನೆ ಇವನು ಅಂತ ಅವ್ನು ಖರ್ಚು ಮಾಡ್ಬಿಡ್ತಾನಾ?
ಹ್ಞೂ ಖರ್ಚು ಅಂದ್ರೆ ಏನು ರೀ, ಅವ್ನು ಉಣ್ಸೋದು, ತಿನ್ಸೋದು, ತರೋದು, ಕೊಡೋದು,
ಹಾಂ, ಹಾಗೆ ಬೇರೆಯವ್ರಿಗೆಲ್ಲ ಮಾಡೋದು.
ಏನು ಬೇಕೋ ತಗೋರಿ, ಏನು ಮಾಡ್ರಿ.
ಹಾಂ ಏನು ಬೇಕೆಲ್ಲ ತಗೋರಿ.
ಹಾಂ, ಹಂಗೆ.
ಇವ ಅನ್ನಂಗಿಲ್ಲ ರೀ.
ಹಾಂ,
ನಾ ಹಂಗೆ
ನಮ್ಗೆ ಒಂದು ಕಪ್ ಚಹಾ ಕುಡಿಸ್ಬೇಕಾರೆ ನಡೀವ ಅಲ್ಲೇ ಸ್ಟುಡಿಯೋದಾಗ ಕುಡಿಸ್ತೀನಿ ನೋಡಿರಿ.
ಮನ್ಯಾಗ ಕುಡಿ ನೋಡ್ರಿ ಬೈ, ಮನ್ಯಾಗ ಹಾಲು ಸಕ್ಕರೆ ಇರ್ತಾವ, ಕುಡಿಯ ನಡಿ.
ಯಪ್ಪ ಇಲ್ಲೇ ತರ್ಬಿಸಿ ಬಿಡ ಅಂದೆ, ನನ್ನ ಆತ್ಮೀಯ ಅದಾರವ ಅಲ್ಲೇ ಸ್ಟುಡಿಯೋದಾಗ ಕುಡಿ ನಡಿ.
ನನ್ ನಾನು
ಓ ಸಖತ್ ಹಂಗಾರೆ ಅರುಣ್.
ಹಾಂ ಅದಕ್ಕೆ ಅವ್ ಅವನ ಹತ್ರ ಕೊಟ್ಟಿವಿ ಅಂದ್ರೆ ಡಬಲ್ ಮಾಡಿ ಕೊಡ್ತಾನೆ.
ಓ ಓ ಓ ಹಾಂ, ಹಂಗೆ.
ಯಾರ ಫ್ರೆಂಡಿಗೆ ಕೊಡ್ತಾನೆ ರೀ ಅಂತ ವ್ಯವಸ್ಥೆ ಮೊನ್ನೆನ ಹೇಳಿ ನೋಡಪ್ಪ, ನೀನು ಯಾವ ಬಡ್ಡಿ ಪಡ್ಡಿ ನಮ್ಗೆ ಬೇಡ, ನಾವು ಯಾವತ್ತೂ ಬಡ್ಡಿ ಆಡಿಲ್ಲ, ನಮ್ಮ ಮನ್ಯಾಗ ಅದು ಗೊತ್ತೂ ಇಲ್ಲ ಅಂದಿದ್ದಕ್ಕೆ ಈಗ ಬಿಟ್ಟಾನ ರೀ.
ಹಾಂ,
ನಿಮ್ಮಂಥವ್ರಿಗೆ ಕೊಡೋದು ಕೊಡಾಗ ಒಂದಿಷ್ಟು ಚೂರು ಏನನ್ನ ಹಾಕಿ ಕೊಡು ಅಂತ ಅನ್ನೋದು ರೀ. ಡಬಲ್ ಮಾಡಕ್ಕೆ ಶಾನೆ ಅದ. ಅದಕ್ಕೆ ಅವನ ಕೈಯಾಗ ಗಂಟ್ರಿ ಎಲ್ಲ.
ಸೊ ಮನೆ ಯಜಮಾನ ಇವನೀಗ.
ಹ್ಞೂ ಯಜಮಾನ್ರಿ, ಹ್ಞೂ ಯಜಮಾನ್ರಿ
ಹಾಂ,
ಯಾವಾಗಿದ್ರೂ ಅವನ ರೀ. ಹತ್ತನೇತಿದಿಂದ ರೀ ಹೂವಿನ ಪಾಟ್ ತರೋದು, ಅವು ಇದನ್ನ ಹಾಕಕ್ಕೆ ಜ ನೇತು ಹಾಕಕ್ಕೆ ಅವ್ನ ಪಾಟ್ ತರೋದು ರೀ.
ಹೌದು, ಹ್ಯಾಂಗಿಂಗ್ ಪಾಟ್.
ಅಲ್ಲೇ ಯಜಮಾನ್ರ ಮನೆ ಎಲ್ಲನೂ ನಿಂತು ಅವನ ಮಾಡ್ಸಿದಾನೆ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀವಿ ರೀ ನಾವು. ಅಂಥದಕ್ಕೆಲ್ಲ ಮನೆ ದುಡ್ಡು ಸಂಸಾರ ಮಾಡಕ್ಕೆ ಶಾನ್ಯಾರು ಅದಾರ.
ಏನು ಏನು ಆಸೆ ಇದೆ ಅರುಣ್? ಏನಾಗಬೇಕು, ಏನು ಮಾಡಬೇಕು ಮುಂದಕ್ಕೆ?
ಮನೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ ಆಸೆ ಅಣ್ಣ. ಅದು ಬಿಟ್ಟರೆ ನಮಗೆ ಬೇರೆ ಏನೂ ಇಲ್ಲ. ನಮ್ಮಮ್ಮ ಎಲ್ಲ ಮಾಡಿದ್ದು, ಮನೆ ಮಾಡ್ತು, ಎಲ್ಲ ಮಾಡ್ತು ನಮ್ಮಮ್ಮ. ನಾ ಅದನ್ನು ಮಾಡಿದ್ದನ್ನು ಗೌರವದಿಂದ ಉಳಿಸ್ಕೊಂಡು ಹೋಗೋದು ಅಷ್ಟೇ ಕೆಲಸ.
ಚಂದಾಗಿ ಉಳಿಸ್ಕೊಂಡು ಅದನ್ನು ಅಂತಾರೆ.
ನಮ್ಮಮ್ಮ ಅದನ್ನಂತ ನಾವೆಲ್ಲ ಮಾಡಿನಪ್ಪ ನಿಮಗೆ, ಉಳಿಸ್ಕೊಂಡು ಹೋಗೋದು ಅಷ್ಟೇ ಜವಾಬ್ದಾರಿ, ಸಾಕಷ್ಟು.
ಮಾಡ್ಕೊಂಡಿದ್ದನ್ನು ಚಂದಾಗಿ ಅದನ್ನು ಉಳಿಸ್ಕೊಂಡು ಹೋದ್ರನ ನಮಗೂ ಇದು ಅಲ್ರಿ.
ಎಷ್ಟೋ ಎಕರೆ ಹೊಲ ಇದ್ದರೆ ಕುತ್ಕೊಂಡು ತಿನ್ನಕ್ಕೆ ಎಷ್ಟಾದ್ರೆ ಏನಣ್ಣ, ಇರೋದನ್ನೇ ಖುಷಿಯಿಂದ ನೋಡ್ಕೊಂಡು ಹೋಗ್ಬೇಕು.